ಅಪ್ಪ, ಇದು ಕಸಿನ ಗಾಡಿಗೆ ತುಂಬ್ತಾ ಇದ್ದೀರಲ್ರಿ ಬುಕ್ ಪುಸ್ತಕದ ಬೆಲೆ ಗೊತ್ತಿಲ್ವಂತ ಯಾರು ತುಂಬ್ತಾರೆ ಕಸದ ಗಾಡಿಗೆ? ಹಾಂ, ಯಾರಪ್ಪ ಇಲ್ಲಿ ಇನ್ಚಾರ್ಜು? ಹಾಂ, ಅಲ್ಲ ಸರ್, ಕಸದ ಗಾಡಿಗೆ ತುಂಬ್ತಾ ಇದ್ದೀರಲ್ಲ ಪುಸ್ತಕನ, ಯಾವ ಗಾಡಿ ಸಿಕ್ಲಿವ ಸರ್?
ಕ್ಲೀನ್ ಮಾಡ್ಕೊಂಡು ತಗೊಂಬಂದಿದ್ದೀವಿ.
ಸರ್
ಕ್ಲೀನ್ ಮಾಡ್ಕೊಂಡು ತಗೊಂಬಂದಿದೀವಿ.
ಏನು ಕ್ಲೀನ್ ಮಾಡ್ಕೊಂತಂದಿದ್ದೀವಿ? ಯಾರು ಸರ್ ಇನ್ಚಾರ್ಜ್? ಯಾರು ಸರ್ ಲೈಬ್ರರಿ ಬುಕ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರೋದು? ಹಾಂ,
ಅಲ್ಲಿ ಮೇಡಮ್ ಬರ್ತಾರೆ ಸರ್.
ಯಾರು ಯಾರು ಸರ್? ಮೇಡಮ್ ಅವ್ರು ಅವರೇನಾ?
ಬೀಳಲ್ಲ ಬೀಳಲ್ಲ.
ಅಲ್ಲ ಸರ್, ಪುಸ್ತಕದ ಬೆಲೆಗಳು ಗೊತ್ತಿಲ್ವಾ ಸರ್? ಕಸದ ಗಾಡಿ ತುಂಬ್ತೀರಾ ಸರ್? ಮೇಡಮ್ ಏನು ತಮ್ಮ ಹೆಸರೇನು ಮೇಡಮ್?
ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ, ಏನು ನೀವು ಅಲ್ಲಿ
ನಾನು ಇಲ್ಲಿ ಕೇಸ್ ವರ್ಕರು,
ಯಾವ ಕೇಸ್ ವರ್ಕರ್ ಹೇಳಿ ಮೇಡಮ್ ನಿಮಗೆ?
Development library.
ಹಾಂ, ಅಲ್ಲ, ಕಸಿನ ಗಾಡಿಗೆ ಯಾಕೆ ತುಂಬ್ತಾ ಇದ್ದೀರಿ ನೀವು ಪುಸ್ತಕಗಳನ್ನ? ಎಕ್ಸ್ಪೆಂಡಿಚರ್ ಯಾವ್ದಾದ್ರು ತೋರಿಸ್ತೀರಾ? ಎಕ್ಸ್ಪೆಂಡಿಚರ್ ಕಸಿನ ಗಾಡಿನೇ ನಮ್ಮ ವೆಹಿಕಲ್ ಅಂತ ತೋರಿಸ್ತೀರಾ? ಯಾವ ವೆಹಿಕಲ್ ತೋರಿಸ್ತೀರಾ ಮೇಡಮ್?
ಅದು ಅವ್ರವ್ರ ಪಂಚಾಯತಿನ ಕೇಳಬೇಕು ನೀವು, ಪಂಚಾಯತಿಯವ್ರನ್ನ ಕೇಳಬೇಕು.
ಹಾಂ, ಈಗ ಯಾವ ಪಂಚಾಯತಿ PDO sir ಇದ್ದಾರೆ ಸರ್ ಇಲ್ಲಿ? ಪಂಚಾಯತಿ ಸರ್ ಇದು
ಇದು ಹಾಲೇನಹಳ್ಳಿ ಮತ್ತೆ
ಯಾರು ಸರ್ ಇನ್ಚಾರ್ಜ್? ಯಾರು ಸರ್ ಬಂದಿರೋದು ಇಲ್ಲಿ? ಏ, ಇಲ್ಲ ನೋಡಿ, ಹಿಂದೆಗಡೆ ಇಡಿ, ಇದು ಇಡಿ ಗುರು, ಹಿಂದೆಗಡೆ ತೆಗಿ ಗುರು. ಯಾರು ಸರ್ ಇದು ಇನ್ಚಾರ್ಜ್ ಸರ್ ಇಲ್ಲಿ?
ನಮ್ದೇ ಸರ್ ಗಾಡಿ.
ಸರ್ ನಿಮ್ಮದೇ ಸರಿ ಸರ್, ಒಪ್ಕೊಂತೀನಿ.
ಹಾಲೇನಹಳ್ಳಿ ಪಂಚಾಯತ್ ಅಂತ ಹೇಳಿದ್ವಲ್ಲ.
ಕಸಿನ ಗಾಡಿಗೆ ಯಾಕೆ ಸರ್ ತುಂಬ್ಕೊಂಡು ಹೋಗ್ತಿದ್ದೀರಾ? ಅದೇನು ಕಸನಾ ಸರ್ ಅದು?
ಮಲ್ಟಿಪರ್ಪಸ್ ಯೂಸ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಸರ್. ನಾವು ಯಾವ ಖರ್ಚುನೂ ಹಾಕಲ್ಲ. ನಮ್ಮ ಸಿಬ್ಬಂದಿ ಬಂದವರೆ ನಮ್ಮ ಗಾಡಿ ನಾವು ತುಂಬ್ಕೊಂಡು ಹೋಗ್ತೀವಿ.
ಹಾಂ,
ಗಾಡಿ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ತಗೊಂಬಂದಿದ್ವಿ ಅದಕ್ಕೋಸ್ಕರ.
ಅಲ್ಲ, ನೀವು ಕಸಿನ ಗಾಡಿಯಾಗ ಹಿಂಗೆ ಈ ಥರ ಎಲ್ಲ ಪುಸ್ತಕ ಮಡಗ್ತಾರೆ ಇದಾರೆ ಸರ್.
ಕಸ ಒಂದೇ ಅಲ್ಲ ಸರ್, ಎಲ್ಲದಕ್ಕೂ ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ ನಾವು ನೀಟ್ ಮಾಡ್ಕೊಂಡು ತೊಳ್ಕೊಂಡು ಗಾಡಿ ತಗೊಂಡು ಹ್ಞೂ.
ಆಗಿದ್ದೀರಾ ನೀವು? ಏ ಇಲ್ಲಿ ಹಿಡಿಗುರು, ವಿಡಿಯೋ ಅಂತ ವಿಡಿಯೋ ನೀನು. ಹಾಂ, ಏನು ಸರ್ ತಮ್ಮ ಹೆಸರೇನು sir?
Gangadhar.
Gangadhar, PDO, Halenahalli PDO. ಇದು ಇದ್ಯಾರು ಸರ್? ಹಾಂ, ತರೂರು. ಎಲ್ಲ ನಿಮ್ಮದು ಇದೇ ಇಲ್ವಲ್ಲ ಸರ್, ನೇಮ್ ಬೋರ್ಡ್ ಇಲ್ವಾ ಸರ್? ಹಾಂ ಹಾಂ, ನೀವು PDO, ನಿಮ್ಮ ಏನು ಹೇಳೂರು? ತರೂರು. ತರೂರು, ತರೂರು ಅಂದ್ರೆ ಎಲ್ಲಿ, ಯಾವ ಯಾವ ತಾಲೂಕು?
ಶಿರಾ ತಾಲೂಕು.
ಶಿರಾ ತಾಲೂಕು. ಇದು ಸರ್, ಇದ್ಯಾರು ಸರ್ ಇದು? ಇಲ್ಲ, PDO ಅವರು ಯಾರಿದ್ದಾರೆ?
ಮೇಡಮ್.
ಯಾರಿದ್ದಾರೆ? ಹಾಂ, ನೀವ್ಯಾರು? ಯಾವ ಏನು ಸಿಬ್ಬಂದಿ? ID card ಇಲ್ಲ, ID card ಇಲ್ಲಪ್ಪ. ಯಾಕೆ, ಏನು ಸಿಬ್ಬಂದಿ ನೀನು? ಇಲ್ಲ, ಸಿಬ್ಬಂದಿ ID card ಇಲ್ಲ. Show your ID card. ತಂದಿಲ್ಲ ಅಂದ್ರೆ ಮತ್ತೆ ನೀನು ಸಿಬ್ಬಂದಿ ಅಂತ ಯಾರಿಗೆ ಗೊತ್ತು? ಏ ಮೇಡಮ್ ಅವರೇ, ಮೇಡಮ್, ಮೇಡಮ್ ಒಂದು ನಿಮಿಷ ಬನ್ನಿ ಇಲ್ಲಿ. ಮೇಡಮ್, ಮೇಡಮ್ ಒಂದು ನಿಮಿಷ ಬನ್ನಿ ಮೇಡಮ್ ಇಲ್ಲಿ.
ನಮ್ದು ಲರ್ನಿಂಗ್ ಸೈನ್ಸ್.
ಇದು ಯಾವ ಪಂಚಾಯತಿ ಗಾಡಿ ಮೇಡಮ್ ಇದು?
ಸರ್, ತಾವರೆಕೆರೆ ಪಂಚಾಯತಿ, ತಾವರೆಕೆರೆ ಅಂತ.
ಹಾಂ,
ಯಾವ್ದು?
ಲರ್ನಿಂಗ್ ಸೈನ್ಸ್ ಅದನ್ನ ಬಾಕ್ಸ್ ಇದು ಓಪನ್ ಮಾಡಪ್ಪ ತಮ್ಮಣ್ಣ.
ಇವು ನಾವೊಬ್ರು ಬಂದಿದ್ದೀವಿ ಅಂದ್ರಲ್ಲ ಹಾಂ, ಹೊಸೂರು ಗ್ರಂಥಾಲಯ. ಈ ಗಾಡಿ ಯಾರು ತಗೊಂಡು ಹೋಗ್ತಾರೆ?
ಸರ್, ತಾವರೆಕೆರೆ ಗ್ರಾಮ ಪಂಚಾಯತಿ, ನಾನೇ ಡ್ರೈವರ್
ಇಲ್ಲ, ಹೇಳ್ತಾರೆ
ಎರಡರಲ್ಲಿ ಏಳು ಅಷ್ಟೇ ತಗೊಬೇಕು.
ಸರ್. ಅವ್ರು ನಮ್ಮ ಜೊತೆ ಬಂದಿದ್ದಾರೆ, ನಮ್ಮ ಜೊತೆ ಬಂದಿದ್ದಾರೆ ಅವ್ರು.
ನೀವು ಎಷ್ಟು ಹೇಳ್ತೀರ ಅಷ್ಟು ಬಾಕ್ಸ್ ಎರಡು ಓಪನ್ ಮಾಡ್ಬೇಕಾ?
ಓಪನ್ ಮಾಡಿ ಏಳು ಅಷ್ಟೇ ತಗೊಬೇಕು.
ನಿಮ್ಮ PDO ಬಂದಿಲ್ವಾ?
ಈಗ ಏಳು
ಹಾಂ, ಸಿಗ್ನೇಚರ್ ಯಾರು
ಒಂದಲ್ಲಿ ನಾಲ್ಕು ಇರುತ್ತೆ.
ನಾಲ್ಕಿದ್ದ
ಪುಸ್ತಕ ಹ್ಯಾಂಡ್ ಓವರ್ ತಗೊಂಡೋಗಿ ಇದು ಮಾಡ್ತಾರಾ? ನೀವು ಹಸ್ತಾಂತರ ತಗೊಂತೀರಲ್ರಿ, ಸಿಗ್ನೇಚರ್ ಹಾಕಿದ್ರೆ?
ಸಿಗ್ನೇಚರ್ ಎಲ್ಲ ನಮಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ, ಅದನ್ನು ಕೊಟ್ಟಿದ್ದೀವಿ ಸರ್. ಲೆಟ್ರ್ ಕೊಟ್ಟಿದ್ದೀವಿ ಅದು.
ಹಾಂ, ಇದ್ಯಾವ ಪಂಚಾಯತಿ ಸರ್? ಸರ್, ಇದ್ಯಾವ ಪಂಚಾಯತಿ
ಅಲ್ಲ ಅಲ್ಲ, ಹಾಂ, ತೆಗೀರಿ.
ಸರ್? ಹಾಂ, ನಿಮ್ಮಲ್ಲಿ ಗಾಡಿ ಇಲ್ವಾ?
ಕಿತ್ತ ಬರುತ್ತದು.
ಕಸದ ಗಾಡಿ ಇಲ್ವಾ?
ಒಂದು ಮಾತ್ರ ತೆಗೀರಿ ಅಷ್ಟೇ, ಮಿಕ್ಕಿದ ಏಳು ನೀವು ತಗೊಳ್ಳಿ.
ಹಾಂ,
ಅಲ್ಲ, ಇಲ್ಲಿ ಪಂಚಾಯತ್ ವೈಸ್ ಎಲ್ಲ
ಅದ್ರಲ್ಲಿ ಹಿಡ್ಕೊಂತ ಇದೀವಿ, ನಾಲ್ಕೈದು ಪಂಚಾಯತಿ ಸೇರ್ಕೊಂಡು ಮಾತಾಡ್ಕೊಂಡು ತಗೊಂಡ್ ಹೋಗ್ತಾ ಇದೀವಿ.
ಒಂದು ಒಂದು ಬಾಕ್ಸ್ ಇದೆ ನಿಮ್ದಲ್ಲಿ ನಾಲ್ಕು ಇದೆ, ಮೂರು ತಗೊಳ್ಳಿ, ಒಂದು ಎತ್ತಿ ಒಳಗಡೆ ಇಡಿ.
ಟೋಟಲ್ ಕ್ಲಬ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀರಾ? ಹಾಂ ಹಾಂ, ಅಲ್ಲ, ಈ ರೀತಿ ತುಂಬ್ಕೊಂಡ್ರೆ
ಹಂಗ ಒಂದು ಎತ್ತು
ಒಂದು
ನಮ್ಗಿಲ್ಲ ಸರ್.
ಒಳಗಿಡಪ್ಪ, ಬಾಕ್ಸ್ ಹಂಗೆ ಇರಲಿ.
ಅಟ್ಲೀಸ್ಟ್ ಇವರು PDOಗಳು ಸರ್, ಕೇಳಿಸ್ಕೊಳ್ಳಿ, ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿ ಬದುಕ್ತಾರೆ. ನೀವು ಕಸಿನ ಗಾಡಿ ತುಂಬ್ಕೊಂಡು ಹೋಗ್ತಿರಲ್ಲ ನೋಡ್ರಿ, ಇಲ್ಲಿ ಇಲ್ಲೇ ಪಕ್ಕದಲ್ಲಿ ನೋಡಿ, ಗಾಡಿ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದಾರೆ. ಅಟ್ಲೀಸ್ಟ್ ಈ ರೀತಿ ತಗೊಂಡ್ರೆ ನಾವು ಕೇಳಿವ ಸರ್ ನಾವು? ಹಾಂ, ಹೇಳಿ ಸರ್.
ಸರ್, ಸೇಫ್ ಆಗೇ ತಗೊಂಡೋಗ್ತೀವಿ, ನೀಟಾಗಿ ತಗೊಂಡೋಗ್ತೀವಿ.
ಫಸ್ಟೇ ಸರ್, ಫಸ್ಟೇ ತಗೊಂಡೋಗಿ ಕಸ ಅನ್ನೋ ಗಾಡಿಗೆ
ಗಾಡಿ ಜೊತೆಗೆ ನಾವೇ ಬಂದಿದ್ದೀವಿ, ಗಾಡಿ ಜೊತೆಗೆ ನಾವೇ ಹೋಗ್ತೀವಿ.
ಸರ್, ಇಲ್ಲ ಅಂತ ಹೇಳ್ತಿಲ್ಲ ಸರ್.
ನಮಗೂ ಕಾಳಜಿ ಇದೆ ಸರ್. ನಾವು ಲೈಬ್ರರಿಲಿ ಓದಿ, ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದವ್ರೆ ಸರ್.
ಆಯ್ತು ಸರ್, ಎಲ್ಲಿ ಸರ್ ನೀವು PDO ಅನ್ನೋದಕ್ಕೆ ಏನು ಸರ್ ಇದು ಸರ್ ಐಡೆಂಟಿಟಿ ಎಲ್ಲಿ ಸರ್?
31 ನಿಮ್ಮ ಎರಡಲ್ವಾ?
ಬೇಜಾರು ಮಾಡ್ಕೊಂಬಿಡಿ, ಕೇಳ್ತೀವಿ ಅಂತ ನಾವು ಕೇಳ್ತೀವಿ, ಕರೆಕ್ಟಾ ಇಲ್ವಾ?
31
ಕೆಲಸ ಮಾಡ್ತಿದ್ದೆ ಸರ್, ತೆಗ್ದಿದ್ದೀವಿ.
16 ಅರ್ಥ ಆಯ್ತಾ?
ಅಲ್ಲ, ಜನರಲ್ ಆಗಿ ಹೇಳಿದ್ದು, ಯಾಕಂದ್ರೆ ನಿಮ್ಗೆ ID card ಹಾಕ್ಸ್ಬೇಕು ಅಂತ ಬಂದಿಲ್ಲ.
ನಿಮ್ಮ
ಇಲ್ಲಿ ಇಲ್ಲ ನೋಡಿ, ನಾವು ಎಷ್ಟೊತ್ತವರೆಗೂ ಬಾಕ್ಸ್ ಎಲ್ಲ ಎತ್ತಿಟ್ಟಿದ್ದೀವಿ.
ಯಾಕೆ ನೋಡಿ ಕೇಳಿ ಸರ್, ಕೇಳಿ ಸರ್, ಈ ಸಂವಿಧಾನದಲ್ಲಿ ಪ್ರಶ್ನೆ ಮಾಡೋರಿಲ್ಲ ಅಂದ್ರೆ ಸರ್, ಈ ಸಂವಿಧಾನದಲ್ಲಿ ಪ್ರಶ್ನೆ ಮಾಡೋರಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿದೆ ಸರ್, ಗೊತ್ತಾ? ದಯವಿಟ್ಟು ಈ ತರ ಕಸದ ಗಾಡಿಗೆ ದಯವಿಟ್ಟು ಯಾರ್ಯಾಗ್ಲಿ ಹಾಕ್ಬೇಡಿ ಸರ್, ಅಷ್ಟೇ ನಮ್ದೊಂದು.
ಆಯ್ತು, ಇನ್ನು ಇನ್ಮೇಲೆ ತರೋದಿಲ್ಲ.
ಹುಯಿಲರಿ ಮಾತ್ರ 16, ಅದು ಒಂದೇ ಇರೋದು. ಹುಯಿಲರಿ ಮಾತ್ರ 16.
ಮೇಡಮ್ರೆ,
ಎಲ್ಲ ಹತ್ರ 31 31 31.
ತಗೊಂಬೋಗಿ ಇವಾಗ ಎಷ್ಟು ತಗೋಬೇಕು ಹೇಳಿ? ಏಳು ತಗೋಬೇಕು. ಒಂದಿದೆ ಈಗ.
ಮೇಡಮ್ರೆ, ದಯವಿಟ್ಟು ಇಂಥವನ್ನೆಲ್ಲ ತಪ್ಪಿಸ್ರಿ
ಇಲ್ಲ ಸರ್, ಸರ್ ಏನು ಹೇಳಿದ್ದಾರೆ ಗೊತ್ತಾ? ಕ್ಲೀನಾಗಿ ಮೇಂಟೈನ್.
ಮೇಡಮ್. ಕ್ಲೀನಾಗಿ ಮೇಂಟೈನ್ ಅಲ್ಲ, ಕಸದ ಗಾಡಿ ಅಂತ ಬಂದ ಕಸನೂ ಒಂದ್ ಕೇಸ್ ಸಿಕ್ಕತ್ತದೆ, ಪುಸ್ತಕನೂ ಒಂದ್ ಕೇಸ್ ಸಿಕ್ಕತ್ತದೆ ಮೇಡಮ್. ಸ್ವಲ್ಪ ಡೈರೆಕ್ಷನ್ ಕೊಡ್ಬೇಕಿಲ್ಲ, ಸಂಘಟನೆ ಎಲ್ಲ ಗಲಾಟೆ ಮಾಡ್ತಾರೆ ಅಂತ ಹೇಳ್ಬೇಕು ಮೇಡಮ್ ನೀವು.
ಆಯ್ತು ಸರ್, ಹೇಳೋಣ ಬಿಡಿ ಸರ್. ಹೇಳ್ತೀವಿ ಸರ್.
ಮೇಡಮ್, ನಿಮ್ಮ ಒಂದು 10 ತಾಲೂಕಲ್ಲಿ ಎಷ್ಟು ತಾಲೂಕಿಗೆ ನೀವು ಪುಸ್ತಕಗಳನ್ನ ಎಷ್ಟು ಗ್ರಾಮ ಪಂಚಾಯತಿ ಪ್ರೊಡ್ಯೂಸ್ ಮಾಡಿದ್ದೀರಾ?
ಹಾಂ ಸರ್. 7 ತಾಲೂಕು ಆಲ್ರೆಡಿ.
7 ತಾಲೂಕಿಗೆ. ಇನ್ನು 3 ತಾಲೂಕು ಯಾವ ಪೆಂಡಿಂಗ್ ಇದಾವೆ?
ಎಲ್ಲ ಆಗಾಗ ಬರ್ತಾ ಇದ್ದಾರೆ. ಈಗ ನಿನ್ನೆಯಿಂದ ಶಿರಾದವರು, ಅರಗಿರಿಯವರು ಬರ್ತಾ ಇದ್ದಾರೆ.
ದಯವಿಟ್ಟು ದಯವಿಟ್ಟು ಹೇಳ್ತೀವಿ ಕೇಳಿಸ್ಕೊಳ್ಳಿ.
ಹೇಳ್ತೀನಿ ಸರ್. ಹಾಂ, ಹೇಳ್ತೀನಿ ಸರ್.
ಎಕ್ಸ್ಪೆಂಡಿಚರ್ನವರು ಬೇರೆ ಗಾಡಿಗೆ ತೋರಿಸ್ಕೊಂಡು ದುಂದು ವೆಚ್ಚ ಮಾಡ್ತಾರೆ. ಒಂದು ನಿಮಿಷ ಮೇಡಮ್, ಇಲ್ಲ ಅಂತ ಏನ್ ನೀವು ಆಡಿಟ್ರಾ? ನೀವು ಇಲ್ಲ ಅಂತ ಹೆಂಗ್ ಹೇಳ್ತೀರಾ?
ಆಡಿಟ್ರಲ್ಲ ಸರ್,
ನೀವು ಆಡಿಟ್ರ ಬಿಲ್ ಚೆಕ್ ಮಾಡ್ತೀರಾ?
ಪಂಚಾಯತಿ ಇಲ್ಲ, ಪಂಚಾಯತಿ ನಾವೇನು ಮಾಡೋಕ್ಕಾಗಲ್ಲ.
ಅಲ್ಲ ಅಲ್ಲ, ಈಗ ಆಯ್ತು ಮೇಡಮ್, ನೀವು ತಗೊಂಡ್ ಹೋಗ್ತಾರಲ್ಲ, ಕೈಯಿಂದ ದುಡ್ಡು ಹಾಕ್ಬಿಟ್ಟು ತಗೊಂಡ್ ಹೋಗ್ತಾರ? ಪಂಚಾಯತಿ ಬಿಲ್ ಕ್ಲೈಮ್ ಮಾಡ್ಕೊಂಡೆ ಮಾಡ್ಕೊಂತಾರಲ್ವಾ? ಹಂಗಿದ್ದಾಗ ಅವ್ರು ಕ್ಲೈಮ್ ಮಾಡ್ಕೊಳಲ್ವಾ? ಜನರಲ್ ಆಗಿ ಹೇಳ್ತಿರೋದು ಮೇಡಮ್, ಅದ್ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ, ಗೊತ್ತಿದ್ರೆ ಗೊತ್ತಿಲ್ಲ ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಸರ್ ಅಂತ ಹೇಳ್ಬೇಕು. ಇಲ್ಲ ಸರ್ ಬಿಲ್ ಮಾಡ್ಕೊಳ್ಳಲ್ಲ ಅಂತ ಹೆಂಗ್ ಹೇಳ್ತೀರಾ
ನಾವ್ ಹೇಳಕ್ಕಾಗಲ್ಲ, ನಾವ್ ಹೇಳಕ್ಕಾಗಲ್ಲ.
ಅಲ್ವಾ? ಯಾಕೆಂದ್ರೆ ನಾವು ನೋಡಿ, ಈಗ ಇದೊಂದು ಒಂದು ಬುಕ್ ಕೂಡ ನಿಮ್ಗೆ ಮೋಸ್ಟ್ ಇಂಪಾರ್ಟೆಂಟ್, ಎಲ್ಲಾನು ಕೂಡ ರೈಟಿಂಗ್ ಅಲ್ಲಿ ಬರ್ದಿಡ್ತೀರಲ್ವ
ಎಲ್ಲಾನು
ಗಾಡಿ ಜೊತೆ ಹೋಗ್ತಿಲ್ವಾ?
ಮೇಡಮ್? ಹಂಗೆ ಇದ್ದಾಗ ಅವ್ರು ಕಸದ ಗಾಡಿಗೆಲ್ಲ ದಯವಿಟ್ಟು ಕಸದ ಗಾಡಿಗೆ ಹಾಕ್ಸ್ಬೇಡಿ.
ಹೇಳ್ತೀನಿ ಅವ್ರು ಈ ಥರ ಗಾಡಿನೇ
ಗಾಡಿ ಜೊತೆ ಹೋಗ್ತಿಯಲ್ಲಪ್ಪ ಅಂತ ಹೇಳಿದ್ದು.
ಇವತ್ತು ಏನು ತುಮಕೂರು ಜಿಲ್ಲಾ ಪಂಚಾಯತಿಯಲ್ಲಿ ಕಸಿನ ಗಾಡಿ ಒಳಗೆ ಪುಸ್ತಕನ ತುಂಬ್ತಾ ಇದ್ದಾರೆ. ಏನು ಕಸ ಅಂತ ಅನ್ಕೊಂಬಿಟ್ಟವ್ರೆಲ್ಲ. ಅಟ್ಲೀಸ್ಟ್ ಇಂಥ ಒಂದು ಪುಸ್ತಕಗಳು ತಗೊಂಡೋಗಿ ಇವ್ರು ಕಸಿನ ಗಾಡಿಗೆ ತುಂಬಿರೋದು ನಿಜವಾಗ್ಲೂ ನಾವು ವಿರೋಧ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ ಇವತ್ತು ಪುಸ್ತಕ ಬಂದು ದೇಶದ ಒಂದು ಎಲ್ಲ ಒಂದು ಭಾಗದಲ್ಲಿ ಸಂವಿಧಾನ ಎಷ್ಟು ಮುಖ್ಯನೋ ಅದೇ ರೀತಿ ಪುಸ್ತಕ ಕೂಡ ಒಂದು ಭಾಗ, ಒಂದು ಮುಖ್ಯ. ಅಂಥದ್ರಲ್ಲಿ PDOಗಳಿಗೆ ಪರಿಜ್ಞಾನಗಳಿಲ್ಲ. ಹಿಂಗೆಲ್ಲ ಕಸಿನ ಗಾಡಿಗೆ ತಗೊಂಡೋಗಿ ಹಾಕ್ತಾವ್ರೆ. ಬಿಲ್ ಯಂತ್ರ ಮಾಡ್ಕೊಂತಾರೋ ನಮಗಂತೂ ಗೊತ್ತಿಲ್ಲ. ನೋಡಿ, ಇಲ್ಲಿ ಇನ್ನೊಂದು ಪಕ್ಕದಲ್ಲಿ ಗಾಡಿ ನೋಡ್ತಾ ಇದ್ರ, ಆ ಗಾಡಿ ನೀಟಾಗಿ ಕ್ಯಾಂಟ್ರ್ ಮಾಡ್ಕೊಂಬಂದು ಬೇರೆ ಗಾಡಿ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. It is good. ಯಾಕಂದ್ರೆ ಈಗ ಅವರು ಕೂಡ ಅವ್ರ ಕೈಯಿಂದ ಹಾಕಲ್ಲ, ಪಂಚಾಯತಿಲಿ ಬಿಲ್ ಮಾಡ್ಕೊಂಡೇ ಮಾಡೋದು. ಇವರು ಕೂಡ ಯಾವ ಬಿಲ್ಲನ್ನು ಯಾವ ಇದ್ರ ಮುಖಾಂತರ ಅವ್ರು ಪೇ ಮಾಡ್ಕೊಂತಾರೋ ನಮಗೆ ಗೊತ್ತಿಲ್ಲ. ನಮಗೆ ಕೆಲವೊಂದು ಪಂಚಾಯತಿ ಡೀಟೇಲ್ಸ್ ತೊಗೊಂಡಿದ್ದೀವಿ. ಡೀಟೇಲ್ಸ್ ತೊಗೊಂಡು ಮುಂದಿನ ದಿನಗಳಲ್ಲಿ ಹಾಕ್ತೀವಿ. ದಯವಿಟ್ಟು CEO ಪ್ರಭು ಸರ್ಗೆ ಹೇಳ್ತಾ ಇರೋದಿಷ್ಟೇ, ನೀವು ದಯವಿಟ್ಟು ಬುಕ್ಕನ್ನು ಕಸಿನ ಗಾಡಿಗೆ ತುಂಬಿಸ್ಬೇಡಿ ಸರ್. ಪುಸ್ತಕದ ಮಹತ್ವ ಏನು ಅಂತ ನಿಮಗೂ ಕೂಡ ಗೊತ್ತಿದೆ. ಒಂದು ಸಂವಿಧಾನದ ಅಡಿಯಲ್ಲಿ ಬಂದು ನೀವು ಸಹ ಒಂದು ಜಿಲ್ಲಾ ಪಂಚಾಯತಿ ಕೆಲಸನ ನಿರ್ವಹಣೆ ಮಾಡ್ತಾ ಇದ್ದೀರಾ. ದಯವಿಟ್ಟು ಈ ಥರ ಕೆಲಸ ಮಾಡಿಸ್ಬೇಡಿ ಸರ್.